ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಅಕ್ಟೋಬರ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುತ್ತದೆ. ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದು ನನಗೆ ಸಚಿವ ಸ್ಥಾನ ಸಿಗೋ ಸಾಧ್ಯತೆ ಇದೆ ಅಂತ ಕೆಕೆಆರ್ಡಿಬಿ ಅಧ್ಯಕ್ಷ ಹಾಗೂ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ 2 ಬಾರಿ ಸಚಿವ ಸ್ಥಾನ ಮಿಸ್ ಆಗಿದೆ. ಹೈಕಮಾಂಡ್ ಮತ್ತು ರಾಜ್ಯ ನಾಯಕರು ನಮ್ಮ ಕೆಲಸವನ್ನ ಗಮನಿಸುತ್ತಿದ್ದು ಈ ಬಾರಿ ಅವಕಾಶ ಸಿಗುತ್ತೆ ಅಂತ ಡಾಕ್ಟರ್ ಅಜಯ್ ಸಿಂಗ್ ಸ್ಪಷ್ಟಪಡಿಸಿದ್ದಾರೆ. Viva news Kannada.
ಈಗ ನಮ್ಗೆ ನಾವು ಇವಾಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ, ರೈಟ್? ಮುಂದೆ ಮುಂದೆ ನಮ್ಗೆ ಅವಕಾಶ ಕೊಡ್ತಾರೆ, ನಮ್ಮ ಡೆಫಿನೆಟ್ಲಿ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ.
ಯಾರಿಂದ ಭರವಸೆ ಸಿಕ್ಕಿದೆ ಸರ್?
ಹಾ?
ಯಾರಿಂದ ಭರವಸೆ?
ಇಲ್ಲ, ಹೈಕಮಾಂಡ್ ಅವರು ನಮ್ಮ ಪಕ್ಷದ ವರಿಷ್ಠರು ಯಾವ ರೀತಿಯಿಂದ ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೆ ಅವಕಾಶ ಮಾಡ್ಕೊಡ್ಬೇಕು, ಹೆಂಗ್ ಕೊಡ್ಬೇಕು ಅಂತ ಅವರೆಲ್ಲ ನೋಡ್ತಾ ಇದ್ದಾರೆ. ಪ್ರತಿಯೊಂದನ್ನು ನೋಡ್ತಾ ಇದ್ದಾರೆ. ಹೈಕಮಾಂಡ್ ಎಲ್ಲಿ ಎಲ್ಲೋ ನೋಡ್ತಾ ಇದ್ದಾರೆ, ಇಲ್ಲಿ ಎಲ್ಲ ನಮ್ಮ ಸೀನಿಯರ್ಸ್ ನೋಡ್ತಾ ಇದ್ದಾರೆ, AICC ಅಧ್ಯಕ್ಷರು ಕೂಡ ನೋಡ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಏನೇನ್ ಕೆಲಸಗಳು, ಏನೇನ್ ಕಾರ್ಯಕ್ರಮಗಳು, ಏನು ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀವಿ, ಜನರ ಪರವಾಗಿ ಏನಾಗ್ತಾ ಇದೆ ಅಂತ ಎಲ್ಲವನ್ನು ಅವ್ರು ನೋಡ್ತಾ ಇದ್ದಾರೆ. ಇದೆಲ್ಲ ಒಂದು ಕನ್ಸಿಡರ್ ಮಾಡಿ ಒಂದು ಅವಕಾಶ ಕೊಟ್ಟೆ ಕೊಡ್ತಾರೆ.
ರೀಶಫಲ್ ಆಗೋದಾದ್ರೆ ಸರ್ ಎಷ್ಟು ಜನ ಚೇಂಜ್ ಆಗ್ಬೋದು?
ಇದೆಲ್ಲ ಹೈಕಮಾಂಡ್ ಅವ್ರು ಡಿಸೈಡ್ ಮಾಡ್ತಾರೆ. ಬಹುಶಃ ರೀಶಫಲ್ ಆಗ್ತದೆ ಅಂತ ಇದೆ. ಎಷ್ಟು ಜನ ತಗೊಳ್ಬೇಕು, ಯಾವ ಯಾವ ಪೋರ್ಟ್ಫೋಲಿಯೋ ಯಾರು ಕೊಡ್ಬೇಕು ಅಂತ ಅದು ಕೊನೆ ಹಂತದಲ್ಲಿ ತೀರ್ಮಾನ ಆಗ್ತದೆ. ನಾವು ನಮ್ಮ ತಂದೆಯವರು ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ಬಹಳ ಸಮೀಪದಿಂದ ನಾವು ನೋಡಿದ್ದೇವೆ. ಒಂದೇ ಸತಿ ಆಗ್ಲಿ ಒಂದೇ ಹಂತದಲ್ಲಿ ಒಂದು ಕನ್ಸೆನ್ಸಸ್ ಬೇಕಾಗ್ತದೆ, ಎಲ್ಲರೂ ಒಂದು ಒಪ್ಪಿಗೆ ಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಎಷ್ಟು ಜನ ತಗೊಳ್ಬೇಕು ಮಾಡ್ಬೇಕು ಅವ್ರು ಬಿಟ್ಟಿದ್ದಾರೆ.
ನಮ್ದೇ ಜಿಲ್ಲೆಯಲ್ಲಿ ಪಕ್ಷದ ಆಳಂದ ಶಾಸಕರು ಹೇಳಿದ್ರು ಸರ್.
ಅವ್ರು ಹೇಳಿದ್ದಾರೆ, ಈಗ ಸದ್ಯಕ್ಕಂತೂ CM seat ಕುರ್ಚಿ ಖಾಲಿ ಇಲ್ಲ, ಪ್ರಶ್ನೆನೇ ಬರಲ್ಲ. ಮಾಧ್ಯಮದವರು ಅವ್ರು ಕೇಳಿದಾಗ CM ಕುರ್ಚಿ ಖಾಲಿ ಇಲ್ಲ, ನಾನೇ CM ಅಲ್ಲ, ಯಾವಾಗ ತನಕ CM ಆಗ್ತೀರ ಅಂತ ಹೇಳಿದ್ರೆ ಪೂರ್ತಿ 5 ವರ್ಷ ನಾನು CM ಆಗ್ತೀನಿ. ಯಾರಾದ್ರೂ ಇವಾಗ ಜನ ಆಶೀರ್ವಾದ ಮಾಡ ನಂತರ CM ಆದ್ರೆ 5 ವರ್ಷಕ್ಕೆ, ಇವಾಗ ಶಾಸಕರಿಗೆ ಆಶೀರ್ವಾದ ಮಾಡಿದ್ರೆ 5 ವರ್ಷಕ್ಕೆ ತನಕ ಕೇಳಕ್ ಹೋಗ್ತಾರೆ, ಕೇಳಕ್ ಹೋಗಲ್ಲ. CM ಅವರು ಕೂಡ ಇವತ್ತಿನ ದಿವಸ ಅವ್ರು ಏನ್ ಹೇಳಿದ್ದಾರೆ, ನಾನೇ ಮುಖ್ಯಮಂತ್ರಿ ಇದ್ದೀನಿ, ನಾನು ಹೈಕಮಾಂಡ್ ಏನ್ ಹೇಳ್ತಾರೆ ಅವ್ರಿಗೆ ನಾನು ಬದ್ಧವಾಗಿದ್ದೀನಿ, ಅವ್ರು ಏನ್ ತೀರ್ಮಾನ ತಗೊಳ್ತಾರೆ ಮುಂದೆ ಇರ್ತಕ್ಕಂಥ ದಿನಗಳಲ್ಲಿ ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ಸೊ ಮುಂದೆ ಆತರ ಏನಾದ್ರೂ ಸಂದರ್ಭ ಬಂದ್ರೆ ಅವ್ರು ನೋಡ್ತಾರೆ.
ಅದು
ಏನ್ ಹೇಳ್ತಾರೆ, ಇವಾಗ ಪ್ರಜಾಪ್ರಭುತ್ವ 137 ಜನ ಇದ್ದೀವಿ, ಬೇರೆಯವರು ಬೇರೆ ಬೇರೆ ಅಭಿಪ್ರಾಯ ಇರ್ತದೆ.
ಅವರು ಹೇಳೇ ಹೇಳ್ತಾರೆ, ಅದರಲ್ಲಿ ಎರಡು ಮಾತಿಲ್ವೇ ಇಲ್ಲ.
ನಮ್ಮ ಅಭಿಪ್ರಾಯ ಸರ್.
ಅಲ್ಲ, ಶಾಸಕರು ಹೇಳ್ತಾ ಇದ್ದಾರೆ, ಕೆಲವು ಶಾಸಕರು ಹೇಳ್ತಾ ಇದ್ದಾರೆ DK
ಅಲ್ಲ, ಕೆಲವು ಶಾಸಕರು ಹೇಳಿದ್ದಾರೆ, ಬಹುಶಃ ಒಬ್ರಿಬ್ರು ಹೇಳಿದ್ದಾರೆ, ಅವ್ರವ್ರ ಅಭಿಪ್ರಾಯ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಏನ್ ಹೇಳಿದ್ದಾರೆ, ಯಾವ ಶಾಸಕರು ತಮ್ಮ ಅಭಿಪ್ರಾಯ ಮಾಧ್ಯಮ ಮುಂದೆ ಹೇಳ್ಕೂಡ್ದು, ಏನಿದ್ರು ಕೂಡ ನಮ್ಮ ಮುಂದೆ ಹೇಳಬೇಕು ಅಂತ. ಮೊನ್ನೆ ಸುರ್ಜೇವಾಲ ಅವರು ಕೂಡ ಎಲ್ಲೋ ಭೇಟಿಯಾಗಿದ್ದಾರೆ, ಆದ್ರೆ ಈ ವಿಷಯ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ.
ಅಲ್ಲ,
ಯಾರು ಮುಖ್ಯಮಂತ್ರಿ, ಏನ್ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆನೇ ಆಗಿಲ್ಲ. ಅವರು ಕೇಳಿದ್ದು ನಮ್ಗೆ ಗ್ಯಾರಂಟಿ ನಿಮ್ ನಿಮ್ಮ ತಾಲೂಕುಗಳಲ್ಲಿ, ನಿಮ್ ನಿಮ್ಮ ಜಿಲ್ಲೆಯಲ್ಲಿ ಯಾವ ಒಂದು ರೀತಿಯಿಂದ ನಡೀತಾ ಇದೆ, ಅಭಿವೃದ್ಧಿ ಕೆಲಸ ಹೆಂಗ್ ನಡೀತಾ ಇದೆ, ಮತ್ತೆ ಏನೇನ್ ಮಾಡ್ತಾರೆ, ನಿಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿ ತಾಲೂಕ್ ಮಟ್ಟದಲ್ಲಿ ಆಗ್ಲಿ ಜಿಲ್ಲಾ ಮಟ್ಟದಲ್ಲಿ ಏನ್ ನಡೀತಾ ಇದೆ ಅಂತ ಸಂಘಟನೆಗೋಸ್ಕರ. ಯಾಕಂದ್ರೆ ನಾವು ಅಧಿಕಾರಕ್ಕೆ ಬಂದು ಸುಮಾರು 22 ವರ್ಷ ಆಗಿದೆ, 25 ತಿಂಗಳು ಆಗಿದೆ. ಆ ಒಂದು ವಿಚಾರ ಬಗ್ಗೆ ಕ್ಯಾಬಿನೆಟ್ ರೀಶಫಲ್ ಮಾಡ್ತಾರಂತ ಮಾನ್ಯ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ, ಹೈಕಮಾಂಡ್ ಅವರು ಹೇಳಿದ್ದಾರೆ. ಸೊ ಅಕ್ಟೋಬರ್ ಅಲ್ಲಿ ರೀಶಫಲ್ ಡೆಫಿನೆಟ್ಲಿ ಆಗ್ತದಂತ ನಮ್ಗೆ ಅನಿಸ್ತದೆ.
ಈ ಸಲ ತಮಗೇನಾದ್ರೂ ಅವಕಾಶ ಸಿಗ್ತದೆ ಆ ತರದ ನಿರೀಕ್ಷೆ ತಾವು ಇಟ್ಕೊಂಡಿದ್ದೀರಿ?
ಈ ಸರಿ
ಇಲ್ಲ, ನಾನು ನಿರೀಕ್ಷೆ ಅಂತೂ ಇಟ್ಟಿದ್ದೀನಿ. ನಾನು ಹೇಳಿದ್ದೆ, ಮೊದಲು ಹೇಳಿದ್ದೀನಿ, 2018ರಲ್ಲೂ ಕೂಡ ನಾನು ಆಕಾಂಕ್ಷಿ ಇದ್ದೆ. 2000 ಮತ್ತೆ ರೀಶಫಲ್ ಆದಾಗಲೂ ಕೂಡ ಆಕಾಂಕ್ಷಿ ಇದ್ದೆ, 2023 ಕೂಡ ಆಕಾಂಕ್ಷಿ ಇದ್ದೆ. ನಾನು ವಿರೋಧ ಪಕ್ಷದಲ್ಲಿದ್ದಾಗ ಮುಖ್ಯ ಸಚೇತಕನಾಗಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಕೆಲಸ ಮಾಡಿದ್ದೀನಿ. ಮತ್ತೆ ಹಿಂದೆ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿಯೂ ಕೆಲಸ ಮಾಡಿದ್ದೀನಿ. ಈಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿಯೂ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ನಾನು ಅಂತೂ ಆಕಾಂಕ್ಷಿ ಇದ್ದೀನಿ, ನನಗೆ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ, ನಮ್ಗೆ ಅವಕಾಶ ಕೊಡ್ತಾರೆ.
ಸೈಲೆಂಟ್ ಇದ್ರೆ ಆಗತ್ತ? ಅಲ್ಲ, ಸೈಲೆಂಟ್ ಇದ್ರೆ ಆಗತ್ತ? ಅಲ್ಲ, ಸೈಲೆಂಟ್ ಇದ್ರೆ ಆಗತ್ತಾ? ಯಾಕೆ ಯಾವ ಮುಂಚೆನೆ ಕೇಳ್ಕೊಂಡ್ ಬರ್ತೀರಿ ನೀವು ಹೇಳ್ತಾ ಇದ್ದೀರಿ.
ಒಂದು ನಮ್ದು ಫ್ಯಾಮಿಲಿ ಇತಿಹಾಸ ಇದೆ. ನಾವು ಮೊದಲಿಂದ ನಮ್ಮ ತಂದೆಯವರಾಗಲಿ 1999ರಲ್ಲೇ ಅವರು ಕೂಡ ಮುಖ್ಯಮಂತ್ರಿ ಆಗ್ತಕ್ಕಂಥ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿದ್ದವರು. ಒಂದೇ ಮಾತ್ರದಲ್ಲಿ ಹೈಕಮಾಂಡ್ ಹೇಳಿದಾಗ ಅವರು KPCC president resign ಮಾಡ್ಬೇಕಂದ್ರೆ ಅವ್ರು ರಿಸೈನ್ ಮಾಡಿದ್ರು. 3-4 ತಿಂಗಳು ಚುನಾವಣೆ ಇತ್ತು ಅವಾಗ. ಅವಾಗ ಅಂತ ಒಂದು ಸಂದರ್ಭದಲ್ಲೂ ಮುಂದೆ ಅವ್ರಿಗೆ 2004ರಲ್ಲಿ ಅವ್ರಿಗೆ ಅವಕಾಶ ಸಿಕ್ತು. ಬಹುಶಃ ಹಿಂದೆ ನನಗೆ ತಪ್ಪಿರಬಹುದು, ಮುಂದೆ ಖಂಡಿತವಾಗಿ ಸಿಕ್ಕೇ ಸಿಗ್ತದಂತ ಒಂದು ವಿಶ್ವಾಸ ಇದೆ.
ಸರ್, ನಿಮ್ಮಲ್ಲಿ ಕ್ಯಾಬಿನೆಟ್ ತಗೊಳ್ಬೇಕಾದ್ರೆ ಏನು ಮಾನದಂಡ?
ಕೆಲವು ಸತಿ ರಾಜಕೀಯದಲ್ಲಿ ಏರ್ಪೇರು ಆಗ್ತಾ ಇರ್ತದೆ. ಈ ಬಾರಿ ಖಂಡಿತವಾಗಿ ನಂಗೆ ಅವಕಾಶ ಸಿಗ್ತದಂತ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ, ಭರವಸೆಯನ್ನು ನೀಡಿದ್ದಾರೆ.
ಸಿಎಂ ಬದಲಾವಣೆ ಬಗ್ಗೆ.